Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈ ನಾನು ತಗೊಂಡಿರ್ತಕ್ಕಂಥ ಈ ಒಡವೆ ಬಂದು ನಾನು ವೀಡಿಯೋದಲ್ಲಿ ಹಾಕೇ ಇಲ್ಲ. ಹಾಕಬೇಕು ಹಾಕಬೇಕು ಅಂದ್ಕೊಳ್ತೀನಿ, ಬಟ್ ಸಮಯದ ಅಭಾವ ಇರೋದ್ರಿಂದ ಜಾಸ್ತಿ ಹಾಕೋಕ್ಕಾಗಿಲ್ಲ. ಹಾಕೋಕ್ಕಾಗಿಲ್ಲ ಅನ್ನೋದಕ್ಕಿಂತ ಮರ್ತೋಗ್ಬಿಟ್ಟೆ ಅಂತ ಕೂಡ ನಾನು ಹೇಳ್ಬೋದು. ಫ್ರೆಂಡ್ಸ್, ಇದು ಬಂದು ಗಿರವಿ ಅಂಗಡಿಗಳಲ್ಲಿ ತಗೊಂಡಿರ್ತಕ್ಕಂತಹ ಚೈನ್, ಬ್ರಾಸ್ಲೆಟ್, ಉಂಗುರ, ಈ ಮೂರೂ ನಾನು ತಗೊಂಡಿದ್ದೀನಿ. ಅವರು ನಮ್ಮ ಯಜಮಾನ್ರ ಹತ್ರ ಕಲೆಕ್ಷನ್ಸ್ ಇದ್ದಾವೆ, ಆದ್ರೂ ನಾನು ಇರಲಿ ಅಂತೇಳ್ಬಿಟ್ಟು ತಗೊಂಡೆ. ಬಟ್ ನಾನು ನಿಮ್ಗೆ ಗೊತ್ತಿರೋ ಪ್ರಕಾರ ನಾನು ಗೋಲ್ಡ್ ಸೇವಿಂಗ್ ಮಾಡ್ತಾ ಇರ್ತೀನಿ ಅಂತಲೂ ನಿಮ್ಗೆ ಚೆನ್ನಾಗಿ ಗೊತ್ತು. ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇರ್ತೀನಿ ಅಂತ ಕೂಡ ನಿಮಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಈಗಿಂದ ನಾವು ಮನಿ ಸೇವಿಂಗ್, ಗೋಲ್ಡ್ ಸೇವಿಂಗ್ ಮಾಡ್ಕೊಂಡು ಬರ್ತಾಯಿದ್ರೆ ಫ್ಯೂಚರಲ್ಲಿ ನಾವು ಏನು ಬೇಕಾದರೂ ಸಂಪಾದನೆ ಮಾಡಬಹುದು. ಮನೆ ಅಥವಾ ಮಕ್ಕಳ ಎಜುಕೇಷನ್ಸ್ ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು. ಆಪತ್ಕಾಲದ ಬಾಂಧವ ಅಂತ ಕೂಡ ನಾವು ಈ ಗೋಲ್ಡ್ಗಳನ್ನು ಹೇಳ್ಬೋದು. ಇದು ಬಂದು 916ಏ, ನಿಮ್ಗೆ ಗೊತ್ತು, ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ 916 ಅಂತ. ಇದು ಬಂದು ಅಡಮಾನ ಅಂಗಡಿಗಳಲ್ಲಿ ತಗೊಂಡಿರೋದು. ಸ್ವಲ್ಪ ಹಳೆ ಥರ ನಿಮಗೆ ಕಾಣಿಸ್ತಾ ಇರಬಹುದು, ಬಟ್ ಅವ್ರು ಜಾಸ್ತಿ ಹಾಕೋದಿಲ್ಲ ನಮ್ಮ ಯಜಮಾನ್ರು, ರೇರು. ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಜೆಂಟ್ಸ್ ಚೈನೆ. ಕರೆಂಟ್ ಹೋಗ್ಬಿಟ್ಟಿದೆ, ಇಲ್ಲ ಅಂದರೆ ನಾನು ಲೈಟ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೆ. ಬಟ್ ಕರೆಂಟ್ ಹೋಗಿರೋದ್ರಿಂದ ಕ್ಲೀನಾಗಿ ನಿಮಗೆ ಕಾಣಿಸ್ತಾ ಇದೆಯಲ್ಲೋ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನೋಡಿ ಯಾವ ಥರ ಇದೆ ಅಂತೇಳ್ಬಿಟ್ಟು. ಇದು ಬಂದು ಏನಂತ ಹೇಳೋದು ಅಂದರೆ, ಇದು ಚೈನ್ ಟೈಪು, ಚೈನ್ ಟೈಪಲ್ಲಿ ಬ್ರಾಸ್ಲೆಟ್ ಇದು ಚೆನ್ನಾಗಿದೆ. ನನಗೆ ಈ ಡಿಸೈನ್ ಇಷ್ಟ ಆಯಿತು. ಬಟ್ ಇದು ಹಳೆ ಒಡವೆಗಳೇ. ಈ ಅಡಮಾನ ಇಟ್ಟು ಬಿಟ್ಬಿಟ್ಟಿರ್ತಾರಲ್ಲ ಅಂಥವ್ರ ಹತ್ರ ತಗೊಂಡಿರ್ತಕ್ಕಂತಹ ಒಡವೆ ಇದು. ಯಾವ ಥರ ಇದೆ ಅಂತ ಹೇಳಿ ಫ್ರೆಂಡ್ಸ್, ನಾವು ಹುಷಾರಾಗಿ ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ ಕೂಡ ನಾವು ಥಿಂಕಿಂಗ್ ಮಾಡ್ತಾ ಇರಬೇಕು. ಅದಕ್ಕೆ ಅಂತ ಓವರಾಗಿ ದುಬಾರಿಯಾಗಿ ಏನು ಹೇಳೋದು ಅಂದರೆ ಓವರ್ ಜಿಪುಣತನವಾಗಿದ್ದು ಬಾಳಬೇಕು ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಯಾಕಂದರೆ ನಾವು ಹುಷಾರಾಗಿದ್ರೇ, ಅಂದರೆ ನಾವು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಮೀಡಿಯಮಾಗಿ ಎಲ್ಲ ಇದು ಮಾಡಿಕೊಂಡು ಹಣವನ್ನು ಹೆಚ್ಚಾಗಿ ಉಳಿತಾಯ ಮಾಡೋದ್ರಲ್ಲಿ ಇರ್ತಕ್ಕಂತಹ ಸೀಕ್ರೆಟ್ is very important. ನೀವು ಹೆಣ್ಮಕ್ಳು ಇರ್ತಕ್ಕಂಥವ್ರಂತೂ ಜೀವನದಲ್ಲಿ ತುಂಬಾ ಹುಷಾರಾಗಿರಬೇಕು. ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಳು ಇರ್ತಕ್ಕಂಥವ್ರು ಅಷ್ಟೇ ಮನಿ ಸೇವಿಂಗ್ ತುಂಬಾ ಮಾಡಬೇಕು. ಮಾಡಿ ಹುಷಾರಾಗಿ ಒಂದೊಂದಾಗಿ ಒಡವೆಗಳನ್ನ ಖರೀದಿ ಮಾಡಿ. ನಿಮ್ಮ ವಯಸ್ಸಾಗುವಾಗ ನೀವು ಕೂತ್ಕೊಂಡು ತಿನ್ನುವ ಹಾಗೆ ನಿಮ್ಮನ್ನು ನೀವು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಯಾರೇ ಆಗಲಿ ಫ್ರೆಂಡ್ಸ್, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ನಮಗೆ ಅಂತ ಒಂದು ಸ್ವಾಭಿಮಾನದ ಬದುಕು ಬದುಕಬೇಕು. ಮಕ್ಕಳಿಗೆ ಫ್ಯೂಚರಲ್ಲಿ ಒಂದೇ ಒಳ್ಳೆಯ ಒಂದು ಎಜುಕೇಷನ್ ಕೊಡಬೇಕು. ಅವರು ನಾಳೆ ನಮ್ಮನ್ನು ಯಾವುದೇ ರೀತಿ ಆನ್ಸರ್ ಮಾಡ್ದಿದ್ದಂಗೆ ನಾವು ಬೆಳಿಬೇಕು, ಮಕ್ಕಳನ್ನು ಬೆಳೆಸಬೇಕು. ಇದೇ ನನ್ನ ಉದ್ದೇಶ. ಅದಕ್ಕೆ ನಾನು ಪ್ರತಿ ಸರಿ ವೀಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಮೋಟಿವೇಟೆಡ್ ವೀಡಿಯೋಗಳೇ ಜಾಸ್ತಿ ಆಗಿರುತ್ತೆ ನನ್ನದ್ರಲ್ಲಿ.
ಅಂದರೆ ಏನು ಹೇಳೋದು ಅಂದರೆ, ಚೆನ್ನಾಗಿ ನನ್ನ ಕೇಳ್ತಾರೆ ಸುಮಾರು ಜನ, ನಿಮ್ಗೇನು ಮೇಡಮ್ ನೀವು ತುಂಬ ಇದು ಮಾಡ್ತೀರಾ, ನೀವು ಮನಿ ಸೇವಿಂಗ್ ಮಾಡ್ತೀರಾ, ನಿಮಗೆ ತುಂಬ ಕಡೆಯಿಂದ ದುಡ್ಡು ಬರುತ್ತೆ, ಹಣ ಬರುತ್ತೆ ಅಂತ. ತುಂಬ ಕಡೆಯಿಂದ ದುಡ್ಡು ಬರೋದು, ಹಣ ಬರೋದನ್ನು ಅದನ್ನು ಗುರುತಿಸ್ಕೊಳ್ಳೋದು ನಮ್ಮ ಕೈಯಲ್ಲಿದೆ ಅಲ್ವಾ? ಆ ಥರ ನಿಮ್ಮ ಕೈಯಲ್ಲೂ ಆಗುತ್ತೆ. ತುಂಬ ಕಡೆಯಿಂದ ದುಡ್ಡು ಬರೋಂಗೆ, ಹಣ ಬರೋಂಗೆ ನಿಮ್ಮ ಕೈಯಲ್ಲೂ ಮಾಡೋಕ್ಕಾಗುತ್ತೆ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಹನಿ ಹನಿ ಕೂಡಿದ್ರೇ ಹಳ್ಳ. ಅದೇ ಥರನೇ ಸ್ಟಾರ್ಟಿಂಗಲ್ಲೇ ನಾನು ಕೂಡ ಅಷ್ಟೇ, ನನಗೇನು ತುಂಬ ಕಡೆಯಿಂದ ಸ್ಟಾರ್ಟಿಂಗಲ್ಲಿ ಬರ್ತಾ ಇರಲಿಲ್ಲ, ನಿಮಗೆಲ್ಲ ಗೊತ್ತು. ನಾನು ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಜೀವನದಲ್ಲಿ ನೊಂದು ಬಂದೇ ಮೇಲೆ ಬಂದಿರೋದು. ನನ್ನ ಒಂದು ಈ ಬೆಳವಣಿಗೆಗೆ ಕಾರಣ ನಾನು ಪಟ್ಟಂಥ ಪಾಡುಗಳೇ. ನಾವು ಕಷ್ಟಪಟ್ಟರೆ ಒಂದು ಕಲ್ಲನ್ನು ಬಂದು ವಿಗ್ರಹ ಮಾಡೋದಕ್ಕೆ ಎಷ್ಟೊಂದು ಪೆಟ್ಟು ತಿನ್ನುತ್ತೆ ಅಲ್ವಾ? ಅದೇ ಥರನೇ ನಾವು ಕೂಡ ಪೆಟ್ಟು ತಿಂದು ತಿಂದು ಬೆಳೆದ್ರೆ ಒಂದು ಸುಂದರವಾದ ವಿಗ್ರಹ ಖಂಡಿತ ನಾವು ಆಗ್ತೀವಿ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರ್ತೀನಿ, ಮನಿ ಸೇವಿಂಗ್ ಮಾಡಿ, ಚಿಕ್ಕಣವನ್ನು ಕಲ್ತ್ಕೊಳ್ಳಿ, ಹುಷಾರಾಗಿ ಒನ್ ಟು ಡಬಲ್ ದುಡ್ಡನ್ನು ಡೆವಲಪ್ ಯಾವ ಥರ ಮಾಡೋದು ಅಂತ ಥಿಂಕ್ ಮಾಡಿ, ಎಲ್ಲಾದರೂ ಚೀಟಿಗಳಾಕಿ ಚಿಕ್ಕದಾಗಿ ಇಂಟ್ರೆಸ್ಟಿಗೆ ಬಿಡಿ. ದುಡ್ಡನ್ನು ಅನಾವಶ್ಯಕವಾಗಿ ಖರ್ಚು ಮಾಡ್ದಿರ ಮನಿ ಸೇವಿಂಗ್ ಮಾಡಿ. ಈಗಂತೂ ಗೋಲ್ಡ್ ರೇಟ್ ಎಗ್ತಾ ಇದೆ, ಆದಷ್ಟು ಗೋಲ್ಡ್ ಸೇವಿಂಗ್ ಮಾಡೋದನ್ನು ನೋಡಿ. ನಾನು ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೆ ನಿಮಗೆ, 1 ಗ್ರಾಮ್ ಗೋಲ್ಡು 7,000 ಆಗೋಯಿತು ಹತ್ತತ್ರ ಅಂತ. ಈಗ 7,000 ಮೇಲೇ ಆಗುತ್ತೆ. ಇನ್ನೊಂದು 3 ಮಂತು 7,400 ಆಗುತ್ತೆ 1 ಗ್ರಾಮ್ ಗೋಲ್ಡು. ಅದಕ್ಕೆ ಹೇಳೋದು, ಮಣ್ಣು ಮೇಲೆ ಹೊನ್ನು ಮೇಲೆ ದುಡ್ಡು ಹಾಕಿದ್ರೆ ಯಾವುದೇ ಕಾರಣಕ್ಕೂ ನಷ್ಟ ಇಲ್ಲ. ಅದಕ್ಕೆ ಹೇಳಿದ್ದು. ಈಗ ಸುಮಾರು ಜನ ಒಬ್ಬರು ಕಮೆಂಟ್ಸ್ ಕಳಿಸಿದ್ರು, ಮೇಡಮ್ ನಾವು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ನಿಮಗೆ ಬ್ಯಾಡ್ ಕಮೆಂಟ್ಸ್ ಕಳಿಸ್ಬಿಟ್ವಿ, ಸಾರಿ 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 ಅಂತ ಸಾರಿ ಲಿಸ್ಟೇ ಕಳಿಸಿದ್ರು. ಅವ್ರಿಗೀಗಾದರೂ ಅರ್ಥ ಆಯ್ತಲ್ಲ, ನನಗೆ ಅದೇ ಸಂತೋಷ. ಓಕೆ ಫ್ರೆಂಡ್ಸ್, ನೀವು ಹುಷಾರಾಗಿ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಜೀವನದಲ್ಲಿ ಮೇಲೆ ಬರಲೇಬೇಕು. ಬಂದ್ರೇ ಮರ್ಯಾದೆ, ಬಂದ್ರೇ ಘನತೆ, ಗೌರವ ಎಲ್ಲನೂ. ಅದು ನಿಮ್ಮ ಕಣ್ಣು ಮುಚ್ಕೊಂಡು ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂದರೆ ನೀವು ಮನಿ ಸೇವಿಂಗ್ ಮಾಡಬೇಕು. ಹಂಗಿದ್ರೆ ಮಾತ್ರನೇ ನೀವು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಯಾವುದೇ ರೀತಿ ಪ್ರೌಡ್ನೆಸ್ಗಾಗಲಿ ಯಾವುದಕ್ಕೆ ಆಗಲಿ ನಾನು ವೀಡಿಯೋ ಖಂಡಿತ ಮಾಡೋಳಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಆ ಥರ ಕ್ಯಾರೆಕ್ಟರ್ ನಾನಲ್ಲ. ನನ್ನ ವ್ಯೂವರ್ಸ್ ಬಂದು ಚೆನ್ನಾಗಿ ಹುಷಾರಾಗಬೇಕು, ಚೆನ್ನಾಗಿ ತಿಳ್ಕೋಬೇಕು, ಅರ್ತ್ಕೋಬೇಕು ಅನ್ನೋದೊಂದೇ ನನ್ನ ಉದ್ದೇಶ ಅಷ್ಟೇ. ಎಲ್ಲರೂ ಮನಿ ಸೇವಿಂಗ್ ಮಾಡಿ ಹುಷಾರಾಗಿರಿ. ಫ್ಯೂಚರಲ್ಲಿ ಒಂದು ಒಳ್ಳೆ ಸ್ಥಾನವನ್ನು ಮುಟ್ಟಿ ನೆಮ್ಮದಿಯಾದ ನಿದ್ದೆಯನ್ನು ಮಾಡಿ ಆದಷ್ಟು ಹುಷಾರಾಗಿರೋದನ್ನು ಕಲಿಬೇಕು. ನಮ್ಮ ಇಂಡ್ಯಾದಲ್ಲಿ ಎಲ್ಲರೂ ಪವರ್ಫುಲ್ಲೇ, ಅವ್ರ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ ಅನ್ನೋದೇ ನನ್ನ ಒಂದು ಗೋಲ್ ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ನೀವು ಹಾಗೆ ಹುಷಾರಾಗಿರಿ. ಚಿಕ್ಕ ಚಿಕ್ಕದಾಗಿ ಸೇರಿಸಿದ್ರೇ ನಾವು ದೊಡ್ಡ ದೊಡ್ಡದಾಗಿ ಫ್ಯೂಚರಲ್ಲಿ ಸೇರ್ಸೋಕ್ಕಾಗೋದು. ಹಾಗೆ ನಾವು ಜೀವನದಲ್ಲಿ ಕೂಡ ಮುಂದೆ ಬರೋಕ್ಕಾಗೋದು. ಹುಷಾರಾಗಿರಬೇಕು, ಜೀವನದಲ್ಲಿ ಮುಂದೆ ಬರಬೇಕು.
ದುಡ್ಡನ್ನು ಸೇರಿಸೋದಕ್ಕೆ ನೀವು 3:45ಕ್ಕೆ ಎದ್ದು ಕುತ್ಕೊಂಡು ಮನಸ್ಸಲ್ಲಿ ದೃಢವಾಗಿ ನಿರ್ಧಾರ ಮಾಡಿಕೊಂಡು ನಿಮ್ಮ ಇಷ್ಟವಾದಂತಹ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮುಂದೆ ಸಾಗಿ ನೋಡಿ, ನಿಮಗೆ ಗೊತ್ತಿಲ್ದಿರ ನೀವು ಸೇವ್ ಮಾಡ್ತೀರಾ. 3:45, 3:45 ಎದ್ದು ಡೋರ್ ಓಪನ್ ಮಾಡಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಬಂದು ವಾಶ್ರೂಮ್ಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ಕೂತ್ಕೊಂಡು ಪ್ರಾರ್ಥನೆ ಮಾಡಿ. ದೇವ್ರು ಖಂಡಿತ ನಿಮಗೆ ಹೆಲ್ಪ್ ಮಾಡ್ತಾರೆ, ಅದಕ್ಕೆ ಬೇಕಾಗಿರೋ ಜ್ಞಾನ ಕೊಡ್ತಾರೆ. Okay friends, see you next video. Bye.